ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Kannadathi Shilpa YouTube channel. So ಇವತ್ತಿನ ಈ ತರಗತಿಯಲ್ಲಿ ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ತಾರೀಕಿನಂದು ನಡೆದಂತಹ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪ್ರಮುಖ ಕೀ ಉತ್ತರಗಳನ್ನ ನೋಡ್ತಾ ಹೋಗೋಣ.
june 1ರಂದು
ಸೊ ಈ ಕೀ ಉತ್ತರಗಳು ವೆಬ್ಸೈಟ್ನಲ್ಲಿ ಬಿಡುಗಡೆಯಾದಂತಹ ಕೀ ಉತ್ತರಗಳಾಗಿವೆ. ಹಾಗಾಗಿ ಈ ಕೀ ಉತ್ತರಗಳನ್ನ ನೀವು ಆರಾಮಾಗಿ ಚೆಕ್ ಮಾಡ್ಕೋಬಹುದಾಗಿದೆ. ಸೊ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡುವಂತಹ ಮೊದಲನೇ ಪ್ರಶ್ನೆ ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತಹ 20 ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಸಂಧಿ ಸಂಧಿ ಪದಗಳನ್ನ ಹೊಂದಿಸಿ ಬರೆಯಿರಿ ಅಂತ ಹೇಳಿ ಪ್ರಶ್ನೆ ಇದೆ. ಸೊ ಚಂದ್ರಾನನೆ, ಕಂಬನಿ, ಪಿತ್ರಾರ್ಜಿತ, ಬ್ರಹ್ಮಶ್ರೀ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರವಾಗುತ್ತೆ. ಸೊ ಚಂದ್ರಾನನೆ ಅನ್ನುವಂಥದ್ದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗುತ್ತೆ. ಇನ್ನು ಕಂಬನಿ ಅನ್ನುವಂತಹ ಪದವು ಆದೇಶ ಸಂಧಿಗೆ ಉದಾಹರಣೆಯಾಗುತ್ತೆ. ಇನ್ನು ಪಿತ್ರಾರ್ಜಿತ ಅನ್ನುವಂಥದ್ದು ಎಣ ಸಂಧಿಗೆ ಉದಾಹರಣೆಯಾಗುತ್ತೆ. ಬ್ರಹ್ಮಶ್ರೀ ಅನ್ನುವಂಥದ್ದು ಗುಣ ಸಂಧಿಗೆ ಉದಾಹರಣೆಯಾಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ option C is right answer. Next ಎರಡನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಸರಿಯಾದ ಸಮಾಸ ಪದಗಳನ್ನ ಹೊಂದಿಸಿ ಬರೆಯಿರಿ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರವಾಗುತ್ತೆ. ಸೊ ಬಿಲ್ದಿರುವ ನೇರಿಸಿ ಅನ್ನುವಂಥದ್ದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗುತ್ತೆ. ಮೆಲ್ವಾತು ಅನ್ನುವಂಥದ್ದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗುತ್ತೆ. ಇನ್ನು ಇಕ್ಕೆಲ ಅನ್ನುವಂಥದ್ದು ದ್ವಿಗು ಸಮಾಸಕ್ಕೆ ಉದಾಹರಣೆಯಾಗುತ್ತೆ. ಹಾಸುಗಲ್ಲು ಅನ್ನುವಂಥದ್ದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ option A is right answer. Next ಮೂರನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ತತ್ಸಮ ಹಾಗೂ ತದ್ಭವಗಳ ಸರಿಯಾದ ರೂಪವನ್ನ ಗುರುತಿಸಿ ಅನ್ನೋದು ಪ್ರಶ್ನೆ ಇದೆ. ಸೊ ವಿದ್ಯಾ ಅನ್ನುವಂಥದ್ದು ಬಿಜ್ಜೆ, ಇದು ಸರಿಯಾದ ರೂಪ. ಹಾಗೆ ಅರ್ಕ ಅನ್ನುವಂಥದ್ದು ಎಕ್ಕ ಅನ್ನೋದು ಇದು ಕೂಡ ಸರಿಯಾದ ರೂಪ. ಆದ್ರೆ ಸ್ಥಾನ ಅನ್ನೋದು ಸ್ಥಳ ಅಲ್ಲ, ಸಂಜೆ ಅನ್ನೋದು ಸಾಯಂಕಾಲ ಅಲ್ಲ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ನೋಡೋದಾದ್ರೆ ಆಪ್ಷನ್ ಡಿ ಸರಿಯಾದ ಉತ್ತರವಾಗುತ್ತೆ. ಎ ಮತ್ತು ಬಿ ಎರಡು ಸರಿಯಾದ ರೂಪವಾಗಿದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಆಶ್ಚರ್ಯ ಮತ್ತು ವಿಸ್ಮಯ ಈ ಪದಗಳ ಅರ್ಥ ವ್ಯತ್ಯಾಸಗಳ ಕ್ರಮ ಹೀಗಿದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದ್ರೆ ಆಪ್ಷನ್ ಸಿ ಸರಿಯಾದ ಉತ್ತರವಾಗುತ್ತೆ. ಸೊ ಆಶ್ಚರ್ಯ ಅನ್ನುವಂತಹ ಪದವು ಅನಿರೀಕ್ಷಿತವಾದಂತಹ ಪದಕ್ಕೆ ಎಕ್ಸಾಂಪಲ್ ಆದ್ರೆ ವಿಸ್ಮಯ ಅನ್ನುವಂಥದ್ದು ಅದ್ಭುತಕ್ಕೆ ಉದಾಹರಣೆಯಾಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿ ಉತ್ತರ option C is right answer. Next ಐದನೇ ಪ್ರಶ್ನೆ, ತೆಂಕಣ ಗಾಳಿಯು ಕೊಂಕಣ ಸೀಮೆಗೆ ಬಂತೈ ಈ ವಾಕ್ಯದಲ್ಲಿ ಗೆರೆ ಎಳೆದ ಪದವು ಡ್ಯಾಶ್ ಆಗಿದೆ ಅನ್ನೋದು ಪ್ರಶ್ನೆ ಇದೆ. ಸೊ ಗೆರೆ ಎಳೆದ ಪದ ಯಾವುದು ಅಂದ್ರೆ ತೆಂಕಣ. ಸೊ ಈ ತೆಂಕಣ ಅನ್ನುವಂತಹ ಪದವು ದಿಕ್ಕಿಗೆ ಸಂಬಂಧಪಟ್ಟಂತಹ ಪದವಾಗಿದೆ. ಸೊ ಮೂಡಣ, ಪಡುವನ, ತೆಂಕಣ, ಪೂರ್ವ, ಪಶ್ಚಿಮ ಇವೆಲ್ಲವೂ ದಿಕ್ಕುಗಳಿಗೆ ಸಂಬಂಧಪಟ್ಟಂತಹ ಪದಗಳಾಗಿರುತ್ತವೆ. ಇಂತಹ ಪದಗಳಿಗೆ ನಾವು ಏನಂತ ಹೇಳಿ ಕರಿತೀವಿ ಅಂದ್ರೆ ದಿಕ್ವಾಚಕಗಳು ಅಂತ ಹೇಳಿ ಕರಿತೀವಿ. ಸೊ ಅನುಕರಣೆ ಇತ್ತು ಅಂದ್ರೆ ಅನುಕರಣಾವ್ಯಯ ಅಂತ ಹೇಳಿ ಕರಿತೀವಿ. ಗುಣ ಸ್ವಭಾವವನ್ನ ಹೇಳುವಂತಹ ಪದಗಳಿಗೆ ಗುಣವಾಚಕ ಅಂತ ಹೇಳಿ ಕರಿತೀವಿ. ಇನ್ನು ಅಷ್ಟು ಇಷ್ಟು ಅಂತ ಹೇಳಿ ಪರಿಮಾಣವನ್ನ ಹೇಳುವಂತಹ ಪದಗಳಿಗೆ ಪರಿಮಾಣವಾಚಕ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಕೊಟ್ಟಂತಹ ಪ್ರಶ್ನೆಯಲ್ಲಿ ತೆಂಕಣ ಅನ್ನುವಂಥದ್ದು ದಿಕ್ವಾಚಕಕ್ಕೆ ಉದಾಹರಣೆಯಾಗಿದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ option B is right answer. Next ಆರನೇ ಪ್ರಶ್ನೆ, ದೇಶಕ್ಕಾಗಿ ನಾವು ಯಾವುದೇ ತ್ಯಾಗಕ್ಕೂ ಸಿದ್ಧರಾಗೋಣ. ಸೊ ಈ ಗೆರೆ ಎಳೆದ ಪದವು ಯಾವುದಕ್ಕೆ ಉದಾಹರಣೆಯಾಗಿದೆ ಅನ್ನೋದು ಪ್ರಶ್ನೆ ಇದೆ. ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ವಿದ್ಯಾರ್ಥಕ ರೂಪ, ನಿಷೇಧಾರ್ಥಕ ರೂಪ, ಸಂಭವನಾರ್ಥಕ ರೂಪ, ಪ್ರೇರಣಾರ್ಥಕ ರೂಪ. ಸೊ ನಾನು ತುಂಬಾ ಸಾರಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನ ಇಟ್ಕೊಂಡು ಸಾಲ್ವ್ ಮಾಡಿದಾಗ ಈ ಒಂದು ಪ್ರಶ್ನೆಗೆ ತುಂಬಾ ಸಾರಿ ತುಂಬಾ ಎಕ್ಸಾಂಪಲ್ಸ್ಗಳನ್ನ ಕೊಡ್ತಾ ಹೋಗಿದ್ದೀನಿ. ಸೊ ಯಾರೆಲ್ಲ ಆ ತರಗತಿಗಳನ್ನ ನೋಡಿರ್ತೀರೋ ಖಂಡಿತ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ಹಾಕಿರ್ತೀರಾ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂದ್ರೆ ನಾನು ಹೇಳಿದೆ, ವಿದ್ಯಾರ್ಥಕ ಅಂದ್ರೆ ಅಲ್ಲಿ ಆಜ್ಞೆ ಇರಬೇಕು, ಆಶೀರ್ವಾದ ಇರಬೇಕು ಹಾಗೂ ಹಾರೈಕೆಯನ್ನ ಒಳಗೊಂಡಿರ್ಬೇಕು. ಅಂತಹ ಪದಗಳಿಗೆ ನಾವು ವಿದ್ಯಾರ್ಥಕ ಅಂತ ಹೇಳಿ ಕರಿತೀವಿ. ಅದರಲ್ಲಿ ಅಲಿ ಅನ್ನುವಂತಹ ಪದವನ್ನ ನಾವು ನೋಡಬಹುದು. ಅದರ ಜೊತೆಗೆ ನಿಷೇಧಾರ್ಥಕ ಅಂದ್ರೆ ಅಲ್ಲಿ ಕ್ರಿಯೆ ನಡೆಯಲಿಲ್ಲ ಅನ್ನುವಂತಹ ರೂಪವನ್ನ ಹೇಳಿದ್ರೆ ಅದು ನಿಷೇಧಾರ್ಥಕ್ಕೆ ಉದಾಹರಣೆಯಾಗುತ್ತೆ. ಇನ್ನು ಸಂಭವನಾರ್ಥಕ ಅಂದ್ರೆ ಕ್ರಿಯೆ ನಡೆಯಬಹುದು ಅಥವಾ ನಡೆಯದೆ ಇರಬಹುದು. ಇಂತಹ ರೂಪಗಳಿಗೆ ನಾವು ಸಂಭವನಾರ್ಥಕ ರೂಪ ಅಂತ ಹೇಳಿ ಕರಿತೀವಿ. ಇನ್ನು ಪ್ರೇರಣಾರ್ಥಕ ರೂಪ ಅಂತ ಹೇಳಿ ಯಾವುದೇ ಗ್ರಾಮರ್ ಅಂದ್ರೆ ಕನ್ನಡ ವ್ಯಾಕರಣದಲ್ಲಿ ಪ್ರೇರಣಾರ್ಥಕ ರೂಪ ಅಂತ ಹೇಳಿ ಇಲ್ಲ. ಇಲ್ಲಿ ನಮಗೆ ಕನ್ಫ್ಯೂಸ್ ಮಾಡುವ ರೀತಿಯಲ್ಲಿ ಸಿದ್ಧರಾಗೋಣ ಅನ್ನುವಂಥದ್ದು ಪ್ರೇರಣಾರ್ಥಕ ರೂಪ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ ನಾವು ನೋಡ್ಬೋದು, ಆದ್ರೆ ಪ್ರೇರಣಾರ್ಥಕ ಅನ್ನುವಂಥದ್ದು ಗ್ರಾಮರ್ ಅಲ್ಲಿ ಬರುವಂತದ್ದಲ್ಲ. ಇಲ್ಲಿ ದೇಶಕ್ಕಾಗಿ ನಾವು ಯಾವುದೇ ತ್ಯಾಗಕ್ಕೂ ಸಿದ್ಧರಾಗೋಣ ಅನ್ನುವಂಥದ್ದು ವಿದ್ಯಾರ್ಥಕದಲ್ಲಿ ಕಂಡು ಬರುವಂತಹ ರೂಪವಾಗಿದೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ವಿದ್ಯಾರ್ಥಕ ರೂಪ ಅನ್ನುವಂಥದ್ದು ಸರಿಯಾಗುತ್ತೆ. ಸೊ ಅಲ್ಲಿ ಅನ್ನುವಂಥದ್ದು ಬಂದ್ರೆ ಮಾತ್ರ ವಿದ್ಯಾರ್ಥಕ ಆಗಲ್ಲ, ಪ್ರಶ್ನೆಯನ್ನ ನೋಡಿಕೊಂಡು ಉತ್ತರವನ್ನ ನೀಡಬೇಕಾಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ವಿದ್ಯಾರ್ಥಕ ರೂಪ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಯುವ ಸಾಹಿತ್ಯ ಪುರಸ್ಕೃತ ಲೇಖಕರು ಮತ್ತು ಅವರ ಕೃತಿಗಳನ್ನ ಹೊಂದಿಸಿ ಬರೆಯಿರಿ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರವಾಗುತ್ತೆ. ಸೊ ಆರಿಫ್ ರಾಜ್ ಅನ್ನುವಂತರು ಜಂಗಮ ಫಕೀರನ ಜೋಳಿಗೆ ಅನ್ನುವಂತಹ ಕೃತಿಯನ್ನ ಬರೆದಿದ್ದಾರೆ. ಇನ್ನು ದಾದಾಪೀರ್ ಜೈಮನ್ ಅನ್ನುವಂತರು ನೀಲಕುರಂಜಿ ಅನ್ನುವಂತಹ ಕೃತಿಯನ್ನ ಬರೆದಿದ್ದಾರೆ. ಇನ್ನು ಡಾಕ್ಟರ್ ಶ್ರುತಿ BR ಅನ್ನುವಂಥವ್ರು ಜೀರೋ ಬ್ಯಾಲೆನ್ಸ್ ಅನ್ನುವಂತಹ ಕೃತಿಯನ್ನ ರಚಿಸಿದ್ದಾರೆ. ಇನ್ನು ಪದ್ಮನಾಭ್ ಭಟ್ ಅನ್ನುವಂಥವರು ಕೇಪಿನ ಡಬ್ಬಿ ಅನ್ನುವಂತಹ ಕೃತಿಯನ್ನ ರಚಿಸಿದ್ದಾರೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ option C is right answer. So next ಪ್ರಶ್ನೆ, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಂತಹ ಈ ಚಿಹ್ನೆಯನ್ನ ಬಳಸುತ್ತಾರೆ. ಸೊ ಒಬ್ಬರು ಹೇಳಿದ ಮಾತನ್ನ ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನ ಬಳಸುತ್ತಾರೆ ಅನ್ನೋದು ಪ್ರಶ್ನೆ ಇದೆ. ಸೊ ಉದ್ಧರಣ ಚಿಹ್ನೆನ ಅಥವಾ ವಾಕ್ಯವೇಷ್ಟನ ಚಿಹ್ನೆನ ಅಥವಾ ಆವರಣ ಚಿಹ್ನೆನ ಅಥವಾ ವಿವರಣಾತ್ಮಕ ಚಿಹ್ನೆನ ಅಂತ ಹೇಳಿ ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಉದ್ಧರಣ ಚಿಹ್ನೆ ಅಂತ ಹೇಳಿ ಕರಿಬೋದು. ಸೊ ಈ ಉದ್ಧರಣ ಚಿಹ್ನೆ ಯಾವಾಗ ಬಳಸ್ತೀವಿ ಅಂದ್ರೆ ಒಬ್ಬರು ಹೇಳಿದ ಮಾತನ್ನ ಯಥಾವತ್ತಾಗಿ ಬಳಸುವಾಗ ಅಥವಾ ಬರೆಯುವಾಗ ಬಳಸುವಂತಹ ಚಿಹ್ನೆಯಾಗಿರುತ್ತದೆ. ಸೊ ಇದರಲ್ಲಿ ಒಂಟಿ ಉದ್ಧರಣ ಹಾಗೂ ಜೋಡಿ ಉದ್ಧರಣ ಅಂತ ಹೇಳಿ ಬರ್ತವ. ಸೊ ಈ ಒಂದು ಚಿಹ್ನೆಯನ್ನ ನಾವು ಯಾವಾಗ ಬಳಸ್ತೀವಿ ಅಂದ್ರೆ ಒಬ್ಬರು ಹೇಳಿದ ಮಾತನ್ನ ಸೊ ಮಾಡು ಇಲ್ಲವೇ ಮಡಿ ಅಂತೇಳಿ ಹೇಳ್ತಾರೆ. ಯಾರು? ಮಹಾತ್ಮ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂಬ ಕರೆಯನ್ನ ನೀಡ್ತಾರೆ. ಸೊ ಮಾಡು ಇಲ್ಲವೇ ಮಡಿ ಅನ್ನುವಂತಹ ಪದವನ್ನ ನಾವು ಉದ್ಧರಣ ಚಿಹ್ನೆ ಹಾಕಿ ಬರಿತೀವಿ, ಅಂದ್ರೆ ಡಬಲ್ ಇನ್ವರ್ಟೆಡ್ ಕಾಮಾದಲ್ಲಿ ಬಳಸ್ತೀವಿ. ಹಾಗಾಗಿ ಒಬ್ಬರು ಹೇಳಿದ ಮಾತನ್ನ ಯಥಾವತ್ತಾಗಿ ಬರೆಯುವಾಗ ಬಳಸುವಂತಹ ಚಿಹ್ನೆ ಯಾವುದು ಅಂದ್ರೆ ಉದ್ಧರಣ ಚಿಹ್ನೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಮುನ್ನೀರು ಎಂದರೆ? ಮುನ್ನೀರು ಎಂದರೆ ಬಿಸಿ ನೀರು, ತಂಪು ನೀರು, ಸಮುದ್ರ, ಸರೋವರ. ಸೊ ಈ ಒಂದು ಪ್ರಶ್ನೆ ಅಂತೂ ನಾನು ತುಂಬಾ ಸಾರಿ ನನ್ನ ಹಳೆ ವಿಡಿಯೋಸ್ಗಳಲ್ಲಿ ಸಾಲ್ವ್ ಮಾಡಿದ್ದೀನಿ. ಸೊ ಮುನ್ನೀರು ಅಂದ ತಕ್ಷಣ ನಾವೇನ್ ಮಾಡ್ತೀವಿ ಅಂದ್ರೆ ಬಿಸಿ ನೀರು ಅಂತ ಹೇಳಿ ಹಾಕ್ತೀವಿ. ಸೊ ಅಲ್ಲ, ತಪ್ಪು. ಮುನ್ನೀರು ಅಂದ್ರೆ ಸಮುದ್ರ ಅಂತ ಹೇಳಿ ಕರಿತೀವಿ. ಸೊ ಮುನ್ನೀರು ಅಂದ್ರೆ ಸಮುದ್ರ ಅನ್ನೋದು ಸರಿಯಾದ ಉತ್ತರವಾಗುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಅರ್ಧಚಂದ್ರ ಪ್ರಯೋಗ ನುಡಿಗಟ್ಟಿನ ಅರ್ಥ. ಇದು ಕೂಡ ನಾನು ತುಂಬಾ ನನ್ನ ಹಳೆ ವಿಡಿಯೋಸ್ಗಳಲ್ಲಿ ಈ ಪ್ರಶ್ನೆನೂ ಕೂಡ ಸಾಲ್ವ್ ಮಾಡಿದ್ದೀನಿ. ಸೊ ಅರ್ಧಚಂದ್ರ ಪ್ರಯೋಗ ನುಡಿಗಟ್ಟಿನ ಅರ್ಥ ಏನು ಅಂದ್ರೆ ಕುತ್ತಿಗೆ ಹಿಡಿದು ನೂಕುವುದು. ಸೊ ಕುತ್ತಿಗೆ ಹಿಡಿದು ನೂಕುವುದಕ್ಕೆ ಅರ್ಧಚಂದ್ರ ಪ್ರಯೋಗ ಅರ್ಥವನ್ನ ಹೊಂದುತ್ತೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಜಲದ ಈ ಪದದ ಅರ್ಥ. ಸೊ ಜಲದ ಈ ಪದದ ಅರ್ಥ ತೀವ್ರ, ನೀರಿನ ಭರ, ಸಮುದ್ರ ಅಂತ ಹೇಳಿದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ತೀವ್ರ. ಸೊ ಜಲದ ಅನ್ನುವಂತಹ ಪದದ ಅರ್ಥ ಏನು ಅಂದ್ರೆ ತೀವ್ರ. ಬರೇ ಜಲ ಅಂತ ಹೇಳಿ ಬಂತು ಅಂದ್ರೆ ಅಲ್ಲಿ ನೀರು ಅನ್ನುವಂತಹ ಅರ್ಥವನ್ನ ಹೊಂದುತ್ತೆ. ನೆಕ್ಸ್ಟ್ 12ನೇ ಪ್ರಶ್ನೆ, ದ್ವಿರುಕ್ತಿ ಮತ್ತು ಅನುಕರಣಾ ವ್ಯಯಗಳಲ್ಲಿ ಸರಿಯಾದ ಜೋಡಿಯನ್ನ ಗುರುತಿಸಿ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ, ಎ ಮತ್ತು ಸಿ. ಸೊ ಕೊನೆ ಕೊನೆಗೆ ಅಬ್ಬಬ್ಬ ಅನ್ನೋದು. ಸೊ ಕೊನೆಗೆ ಕೊನೆಗೆ ಕೊನೆ ಕೊನೆಗೆ ಅನ್ನುವಂಥದ್ದು ದ್ವಿರುಕ್ತಿ ಪದವಾಗಿದೆ. ಅಬ್ಬಬ್ಬ ಅನ್ನುವಂಥದ್ದು ಅನುಕರಣ ವ್ಯಯಕ್ಕೆ ಉದಾಹರಣೆಯಾಗಿದೆ. ಅದರ ಜೊತೆಗೆ ತುದಿ ಪ್ಲಸ್ ತುದಿ ತುತ್ತ ತುದಿ, ಇದು ಕೂಡ ದ್ವಿರುಕ್ತಿಯಾಗಿದೆ. ದಗದಗ ಅನ್ನುವಂಥದ್ದು ಅನುಕರಣಾ ವ್ಯಯಕ್ಕೆ ಉದಾಹರಣೆಯಾಗಿದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿ ಉತ್ತರ option A is right answer. Next 13ನೇ ಪ್ರಶ್ನೆ, ತಕರಾರು ಎನ್ನುವುದು ಈ ಭಾಷೆಯ ಪದವಾಗಿದೆ. ಸೊ ತಕರಾರು ಅನ್ನುವಂಥದ್ದು ಈ ಭಾಷೆಯ ಪದವಾಗಿದೆ. ಸೊ ಇದು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಸಾಲ್ವ್ ಮಾಡಿರುವಂತಹ ಪ್ರಶ್ನೆ. ಸೊ ಆಲ್ಮೋಸ್ಟ್ ಆಲ್ ಫ್ರೆಂಡ್ಸ್, ನೀವೆಲ್ಲರೂ ಅಬ್ಸರ್ವ್ ಮಾಡ್ಬೋದು, ನಾನು ಹಿಂದಿನ ತರಗತಿಯಲ್ಲಿ ನನ್ನ ಕನ್ನಡ ಎಷ್ಟು ವಿಡಿಯೋಸ್ಗಳು ಅಪ್ಲೋಡ್ ಮಾಡಿದೆ, ಆ ವಿಡಿಯೋಗಳಿಂದಲೇ ಸುಮಾರು ಪ್ರಶ್ನೆಗಳು ಈ ಒಂದು ಪರೀಕ್ಷೆಗೆ ಬಂದಿದ್ದಾವೆ ಅಂತಲೇ ಹೇಳ್ಬೋದು. ಸೊ 2ರಿಂದ 3 ಹೊರತುಪಡಿಸಿ ಉಳಿದೆಲ್ಲ ಪ್ರಶ್ನೆಗಳು ನಾನು ಸಾಲ್ವ್ ಮಾಡಿರುವಂತಹ ವಿಡಿಯೋಸ್ಗಳಿಂದಲೇ ಬಂದಿರುವಂತಹ ಪ್ರಶ್ನೆಗಳಾಗಿದ್ದಾವೆ.
ಬೇಕಾದ್ರೆ ನೀವು ಹಿಂದಿನ ವಿಡಿಯೋಸ್ಗಳನ್ನ ನೋಡ್ಬೋದು. ಸೊ ತಕರಾರು ಅನ್ನುವಂತಹ ಪದ ಯಾವ ಭಾಷೆಯ ಪದವಾಗಿದೆ ಅಂದ್ರೆ ಇದು ಒಂದು ಅರಬಿ ಭಾಷೆಯ ಪದವಾಗಿದೆ. ತಕರಾರು ಅನ್ನುವಂಥದ್ದು ಅರಬಿ ಭಾಷೆಗೆ ಸೇರಿರುವಂತಹ ಪದ. ನೆಕ್ಸ್ಟ್ 14ನೇ ಪ್ರಶ್ನೆ, ಪದ್ಯಂ ವದ್ಯಂ ಗದ್ಯಂ ಮೃದ್ಯಂ ಎಂದು ಗದ್ಯದ ಹಿರಿಮೆಯನ್ನ ಸಾರಿದ ಕವಿ. ಸೊ ಇದು ಕೂಡ ನಾನು ಸಾಲ್ವ್ ಮಾಡಿರುವಂತಹ ಪ್ರಶ್ನೆ ಆಗಿದೆ ಫ್ರೆಂಡ್ಸ್. ಸೊ ಈ ರೀತಿ ಗದ್ಯದ ಹಿರಿಮೆಯನ್ನ ಸಾರಿದಂತವರು ಯಾರು ಅಂದ್ರೆ ಮುದ್ದಣ್ಣ ಅಂತ ಹೇಳಿ ನೋಡ್ಬೋದು. ನೆಕ್ಸ್ಟ್ 15ನೇ ಪ್ರಶ್ನೆ, ಇಲ್ಲಿ ಯಾರೂ ಮುಖ್ಯರಲ್ಲ ಯಾರೂ ಅಮುಖ್ಯರಲ್ಲ ಈ ಸಾಲುಗಳು ಯಾವ ಕೃತಿಯಲ್ಲಿ ಬರುತ್ತವೆ ಅನ್ನೋದು ಪ್ರಶ್ನೆ ಇತ್ತು. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ಅನ್ನುವಂತಹ ಕೃತಿಯಲ್ಲಿ ಈ ಒಂದು ಸಾಲನ್ನ ನಾವು ನೋಡಬಹುದು. ನೆಕ್ಸ್ಟ್ 16ನೇ ಪ್ರಶ್ನೆ, ಕನ್ನಡಕ್ಕೆ ಬಂದ ಮೊದಲ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಬಿ ಎರಡೂ ಕೂಡ ಸರಿಯಾಗಿದೆ. ನೆಕ್ಸ್ಟ್ 17ನೇ ಪ್ರಶ್ನೆ, ಕೂರಕ್, ಮಾಲ್ತೋ ಮತ್ತು ಬ್ರಾಹು ಈ ಮೂರು ಭಾಷೆಗಳು ಯಾವ ವರ್ಗಕ್ಕೆ ಸೇರಿರುವಂತಹ ಭಾಷೆಗಳಾಗಿವೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಉತ್ತರ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿವೆ. ನೆಕ್ಸ್ಟ್ 18ನೇ ಪ್ರಶ್ನೆ, ನೋಡಿ ಕ್ಯಾಶ್ ಬರ್ರಿ ಎಂಬ ಸಂವಹನವನ್ನ ಈ ಕೆಳಗಿನ ಯಾವ ಪ್ರಾದೇಶಿಕ ಉಪಭಾಷೆಯಲ್ಲಿ ಸಾಮಾನ್ಯವಾಗಿ ಬಳಸುತ್ತಾರೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಧಾರವಾಡ ಕನ್ನಡದಲ್ಲಿ. ನೆಕ್ಸ್ಟ್ 19ನೇ ಪ್ರಶ್ನೆ, ಅತನಿಂ ಹಳೆಗನ್ನಡ ಪ್ರತ್ಯಯವು ಯಾವ ವಿಭಕ್ತಿ ಪ್ರಕಾರವಾಗಿದೆ? ಸೊ ಇದು ಕೂಡ ನಾನು ಸಾಲ್ವ್ ಮಾಡಿರುವಂತಹ ಪ್ರಶ್ನೆ. ಸೊ ಅತನಿಂ ಅನ್ನುವಂಥದ್ದು ಪಂಚಮಿ ವಿಭಕ್ತಿ ಪ್ರತ್ಯಯವಾಗಿದೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಇದು ಕಾಲವಾಹಿನಿ ಇದು ಯಾವ ಪ್ರಕಾರದ ಅಲಂಕಾರವಾಗಿದೆ? ಸೊ ನಾ ಅಲಂಕಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಸಾಲ್ವ್ ಮಾಡುವಾಗ ಇದು ಕೂಡ ನಾನು ಹೇಳಿರುವಂತಹ ಪ್ರಶ್ನೆ. ಸೊ ಕಾಲವಾಹಿನಿ ಅನ್ನುವಂಥದ್ದು ರೂಪಕ ಅಲಂಕಾರಕ್ಕೆ ಉದಾಹರಣೆಯಾಗಿದೆ. ಸೊ ಎರಡೂ ಒಂದೇ ಅನ್ನುವಂತಹ ಅಲಂಕಾರವನ್ನ ನಾವು ರೂಪಕ ಅಲಂಕಾರ ಅಂತ ಹೇಳಿ ಕರಿತೀವಿ. ಹಾಗಾಗಿ ಕಾಲವಾಹಿನಿ ಅನ್ನುವಂಥದ್ದು ಇದು ರೂಪಕ ಅಲಂಕಾರಕ್ಕೆ ಉದಾಹರಣೆಯಾಗಿದೆ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಕನ್ನಡದಲ್ಲಿ ಬರುವಂತಹ 20 ಪ್ರಶ್ನೆಗಳು, ಅಂದ್ರೆ ವೆಬ್ಸೈಟ್ನಲ್ಲಿ ಬಿಡುಗಡೆಯಾದಂತಹ ಉತ್ತರಗಳೊಂದಿಗೆ ಇವತ್ತಿನ ಈ ತರಗತಿಯಲ್ಲಿ 20 ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ದೀನಿ. ಮುಂದಿನ ತರಗತಿಯಲ್ಲಿ ಮತ್ತೆ ಮುಂದುವರೆದ ಭಾಗವನ್ನ ತೆಗೆದುಕೊಂಡು ಆದಷ್ಟು ಬೇಗ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ keep watching our YouTube channel ಅಂತ ಹೇಳ್ತಾ take care, bye bye friends.